ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅಧ್ಯಕ್ಷರು ಏನ್ ಹೇಳ್ಯಾರು? ಅರೆ ಬತ್ತಲೆ ಚಳವಳಿ ಅದ, ಹೌದಲ್ಲ ಅಧ್ಯಕ್ಷರ? ಅಂಗೀಕರಣತಾರು ಅಧ್ಯಕ್ಷರ. ಯಾಕಂದ್ರ ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶ ಹೋಗ್ಬೇಕಾಗೈತಿ. ರೈತರು ದುಡಿಯುವಂತ ರೈತರು ರಸ್ತೆ ಮೇಲೆ ಅರೆಬತ್ತಲೆ ಕೂತಿದ್ದಾರು, ಒಂದ್ ಸ್ವಲ್ಪ ಮೀಡಿಯಾ ಮುಖಾಂತರ ನೋಡ್ಲಿ ಅಂತೇಳಿ, ಆ ಸರ್ಕಾರ ನಾಚಿಗಾಗ್ಲಿ ಅಂತೇಳಿ ಇವತ್ತು ಅರೆ ಬತ್ತಲೆ ಚಳವಳಿ ಮಾಡ್ರಪ್ಪ ಅಂತೇಳಿ ಅಧ್ಯಕ್ಷರು ಕರೆ ಕೊಟ್ಟಾರು. ಏನಿಲ್ಲ, ಹಂಗೆ ಒಂದೊಂದು ಹಂಗೆ ಒಂದೊಂದು ಕೇಳಿ, ಹಂಗೆ ಒಂದೊಂದು ಕೇಳಿ ಕೊಡ್ರಿ.
ಒಂದು ನಿಮಿಷ, ನೀವೆಲ್ಲ ಅಂಗಿ ಕಳೆಯವರು. ನಾ ಏನ್ ಕೈ ಮಗ? ಹಾ, ಏನ್ ಕೈ ಅಂಗಿ ಕೈ ಅಂತನ. ಅಲ್ಲೋ, ಅಂಗಿ ಮನ್ಯಾಗ ತೆಗೆದು ಕುಂತಿರ, ಹಿಂಗ ಮಕ್ಕೋತಿರ? ಅಲ್ಲೋ, ಮುಂಡ ಇದ್ದವ್ರು ತೆಗಿರಿ, ಇಲ್ದವ್ರು ತೆಗಿರಿ, ಒಟ್ಟು ಅಂಗಿ ಕೈರಿ. ಅರ್ಜೆಂಟ್ ಇವತ್ತ ಅಂಗಿ ಕಳ್ಕೊಂಡು ಹೋಗ್ಕೋಬೇಕಾಗೈತೆ. ಕಾರ್ಖಾನೆ ಮಾಲೀಕರು ತುಲ್ ಘೋಷಣೆ ಮಾಡಿರ್ತೇವೆ. ಕೈ ಅಂಗಿ ಕೈರಿ, ಬರಬರ ಒಟ್ಟ ನಾ ನೋಡ್ರಿ, ಕಣ್ಣು ಮುಚ್ಚಿ ಕಣ್ ತೆಗ್ರೆ ಹಂಗಿರ್ಬಾರ್ದು ಯಾರ್ದು. ಅಂಗಿ ಕೈರಿ ಕೈರಿ, ನಾನೇ ಕೈತಿಲ್ಲಪ್ಪ ನಾವು ಹಾಕಿ ನಾನು ಅಡ್ಡಾಡಿ ಭಾಳ ಅಡ್ಡಾಡಿ ಬಿಟ್ಟಿಲ್ರಿ ನಾ. ಅಂಗಿ ಕೈರಿ ಪಾಟ್ನ ಕೈರು, ಅಂಗಿ ಕೈರಿ, ಅಂಗಿ ಕೈರು, ಕೈ ಹಾಕ್ರು. ಏ ಯಾಕ್ರೋ ನೀವು ಅಸಹ್ಯ? ಕೈರಿ, ಕೈರಿ, ಕೈರು ಅಪ್ಪ, ಕೈರಿ. ಗಾಳಿ ಬರ್ತೈತು, ಗಾಳಿ ಬರ್ತೈತಿ, ಕೈರಿ. ಹೌದು ಹುಲಿಯ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ರೈತರನ್ನು ಅರಬತ್ತಲೆ ಕುಣಿಸಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗೆ, ರೈತರನ್ನು ಅರಬತ್ತಲೆ ಕುಣಿಸಿರ್ತಕ್ಕಂಥ ನರೇಂದ್ರ ಮೋದಿಗೆ, ರೈತ ಹೋರಾಟಕ್ಕೆ. ನೀವು ಗಂಡು ಮಕ್ಕಳು ಅಂಗಿ ಕಳೆದ್ರ ಮತ್ತೆ ನಿಮ್ಮದು ಬೇರೆ ಐತೆ, ಅದಕ್ಕಾಗಿ ಇದ್ರಿ ನೀವು. ಅಲ್ರು ನೀವು ಕಳೆದ್ರ ಮನ್ಯಾಗ ಕಳ್ಕೊಂಡ್ ಕುಂತೀರಿ. ಇದೆಲ್ಲ ಅಕ್ಕಗಳು ಅಲ್ಲೇ ಕುಂತ ನೋಡ್ತಾರೆ ನಿಮ್ಮನ್ನ. ಅಂಗಿ ಕಳ್ರಿ ಹೇಳ್ತೀನಿ, ಅಂಗಿ ಕಳ್ರಿ.
ತೆಗೀರಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಎಲ್ಲರೂ ಹೋಗೋರಿ ಬೆಟ್ಟ. ಕಾರ್ ಕಾರ್ಖಾನೆ ಮಾಲೀಕರು ಸಾತ್ರಪೋ, ರೈತರ ಪಾಲಿಗೆ ಸರ್ಕಾರ ಸಾಧ್ಯಪೋ, ಕಬ್ಬಿನ ಬೆಲೆ ನಿಗದಿ ಮಾಡುವಾರಪೋ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸಾಧ್ಯಪೋ, ರೈತ ವಿರೋಧಿ ಸರ್ಕಾರ ಸಾಧ್ಯಪೋ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿಗೆ ಪರಿಹಾರ ಮುಖ್ಯಮಂತ್ರಿ ಕೊಡಲೇಬೇಕು. ಒಂದು ಟನ್ ಕಬ್ಬಿಗೆ ಒಂದು ಸಾವಿರ ನರೇಂದ್ರ ಮೋದಿ ಅವರು ಕೊಡಲೇಬೇಕು. ಒಂದು ಟನ್ ಕಬ್ಬಿಗೆ ಸಿದ್ದರಾಮಯ್ಯ ಒಂದು ಸಾವಿರ ಕೊಡಲೇಬೇಕು. ಕಬ್ಬು ಯಾರಪ್ಪಂದೈತಿ? ಜೋರ್ಲೆ ಬರ್ರು. ಕಬ್ಬು ಯಾರಪ್ಪಂದೈತಿ? ಕಬ್ಬ ಯಾರಪ್ಪಂದೈತಿ? ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ರೈತರ ಪಾಲಿ ಕಾರ್ಖಾನೆ ಮಾಲೀಕರೆಲ್ಲ ಸಾತ್ರಪೋ, ರೈತರ ಪಾಲಿಗೆ ಸಿದ್ದರಾಮಯ್ಯನು ಸಾತ್ತಪೋ, ರೈತರ ಪಾಲಿಗೆ ನರೇಂದ್ರ ಮೋದಿನೂ ಸಾತ್ತಪೋ. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್. ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ ಏ ವೇದಿಕೆ ಮೇಲೆ ಕೂತವ್ರಲ್ಲ ಅಂಗಿ ಕೈರಿ, ಅದೇ ಮೆದುಳು ಕಳಬೇಕು. ಏ.
ಇಲ್ಲಿ ಸ್ಟೇಜ್ ಮೇಲೆ ಅಂತ ಮುಂದಿನವ್ರ ಅಂಗಿ ಕಳಿದಲ್ಲ, ಸ್ಟೇಜ್ ಮೇಲೆ ಎಲ್ಲಾರು ಅಂಗಿ ಕಳಿಪ. ನೀವು ಅಂಗಿ ಕಳಿ, ಸ್ಟೇಜ್ ಮೇಲಿನವ್ರು ಸ್ಟೇಜ್ ಮೇಲೆ ಅಂಗಿ ಕಳಿ. ಮುಖಂಡ್ರ
ರೈತರ ಪಾಲಿಗೆ ಸರ್ಕಾರ ಸಾಧ್ಯ.
ಅಂಗಿ ಕಳಿ,
ಮುಖಂಡರ ಅಂಗಿ ಕಳಿಬೇಕಾ?
ಸ್ಟೇಜ್ ಮೇಲಿನವರು ಕೂಡ ಮುಖಂಡರ ಅಂಗಿ ಕಳಿಬೇಕು. ನೀವು ಕಳೆದ್ರೆ ತಾಯಲ್ಲ ಎಲ್ಲ
ನೋಡ್ರಿ ಹುಲಿ ಹೆಂಗ ಚಳಿದಂಗ ಆತ. ಅಂಗಿ ಕೈರು ನಿಮಗೇನಾಗೈತೆ? ಅಂಗಿ ಕೈಲ್ಲ, ನಿಮಗೂ ಬಿಡಂಗಿಲ್ಲ.
ಕೈಲ್ಲ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅರಬತ್ತಲೆ ಕುಣಿಸಿರ್ತಕ್ಕಂಥ ಮುಖ್ಯಮಂತ್ರಿಗೆ,
ಧಿಕ್ಕಾರ
ಅರಬತ್ತಲೆ ಕುಣಿಸಿರ್ತಕ್ಕಂಥ ನರೇಂದ್ರ ಮೋದಿಗೆ,
ಧಿಕ್ಕಾರ ಧಿಕ್ಕಾರ
ಕಾರ್ಖಾನೆಗಳಿಗೆ ಕಬ್ಬು ಕಳಿಸಿ ಅರಬತ್ತಲೆ ಕುಣಿಸಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಜಿಲ್ಲಾ ಉಸ್ತುವಾರಿ ಅವರಿಗೆ, ರೈತ ವಿರೋಧಿ ಪ್ರಭಾಕರ್ ಕೋರೆಗೆ,
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ರೈತ ವಿರೋಧಿ ಕತ್ತಿಗೆ,
ಧಿಕ್ಕಾರ
ರೈತ ವಿರೋಧಿ ನಿರಾಣಿಗೆ,
ಧಿಕ್ಕಾರ ಧಿಕ್ಕಾರ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್ ಜೈ ಕಿಸಾನ್.
ಜಯವಾಗಲಿ,
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ರೈತ ವಿರೋಧಿ ರಾಜ್ಯದ ಮುಖ್ಯಮಂತ್ರಿಗೆ
ಧಿಕ್ಕಾರ ಧಿಕ್ಕಾರ.
ಒಂದು ಟನ್ ಕಬ್ಬಿಗೆ ಒಂದು ಸಾವಿರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಒಂದು ಟನ್ ಕಬ್ಬಿಗೆ ಸರ್ಕಾರ ಒಂದು ಸಾವಿರ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಒಂದು ಟನ್ ಕಬ್ಬಿಗೆ ಸರ್ಕಾರ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಒಂದು ಟನ್ ಕಬ್ಬಿಗೆ ಸಾವಿರ ರೂಪಾಯಿ ನರೇಂದ್ರ ಮೋದಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಇವತ್ತ ಕೇಳ್ರಿ ಪರಿಸ್ಥಿತಿ. ನರೇಂದ್ರ ಮೋದಿ ಐದು ಸಾವಿರ ರೂಪಾಯಿ ಒಂದು ಟನ್ ರೊಕ್ಕ ತಗೋತಾನ, ಸಿದ್ದರಾಮಯ್ಯ ಐದು ಸಾವಿರ ರೂಪಾಯಿ ತಗೋತಾನ. ಅದ್ರ ಸಮಾನ ಜೋರಾಗಿ ಹೋಗ್ತಾರೆ, ಜೋರಾಗಿ ಹೋಗ್ತಾರ.
ಅಂಗಿ ಕಳಿಲ್ಲ ಮತ್ತ
ನಮ್ಮ ಇವತ್ತು ಏನು ಏನು ಗುರ್ಲಾಪುರದಾಗ ಹೊಸಾದ ಹಳದ ಮಾತು ಮತ್ತೆ ಏನ್ ಮಾಡಕ್ ಬರುದಿಲ್ಲ. ರೊಕ್ಕ ರೊಕ್ಕ ಹಂಗ ಸಿಗುದಿಲ್ಲ, ಹೋಗ್ಕೊಂಡಾಗ ಕೊಡೋರು ಅವ್ರ. ಅವ್ರ ಹೆಸರಲ್ಲಿ ಜೋರ್ ಹೋಗ್ತಾರ. ನಮ್ಮ ತಡ್ರಿ, ನಿನ್ನ ಕೈ ಬಾವು ಹಚ್ಚವ್ರ ಹಾ ಹಾ ಮಾಡತ್ರ ಹಂಗ ಜೋರಾಗಿ ಹೋಗ್ತಾರೆ, ಏನಾಗುದಿಲ್ಲ. ಯಾರ ಕಾರ್ಖಾನೆ ಮಾಲೀಕರಿಗೆ ಏನ್ ಆಕೈತೋ, ಮುಖ್ಯಮಂತ್ರಿಗೆ ಆಕೈತೋ, ಪ್ರಧಾನಮಂತ್ರಿಗೆ ಆಕೈತೋ ತಿಳಿಯುವ ಯಾಕೋ ರೈತರನ್ನ ಇವತ್ತ ಪರಿಸ್ಥಿತಿ ಕೆಟ್ಟಿರ್ತಕ್ಕಂಥದ್ದು.
ವೇದಿಕೆ ಮೇಲಿದ್ದವ್ರ ನಾವು ಕೂಡ
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಕಬ್ಬಿಗೆ ಒಂದು ಸಾವಿರ ಮುಖ್ಯಮಂತ್ರಿ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಕಬ್ಬಿಗೆ ಒಂದು ಸಾವಿರ ರೂಪಾಯಿ ನರೇಂದ್ರ ಮೋದಿ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಕಬ್ಬಿಗೆ ಒಂದು ಸಾವಿರ ರೂಪಾಯಿ ನರೇಂದ್ರ ಮೋದಿ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಒಂದು ಟನ್ ಕಬ್ಬಿಗೆ ಮುಖ್ಯಮಂತ್ರಿ ಒಂದು ಸಾವಿರ ಪರಿಹಾರ ಕೊಡ್ಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಯಾರಪ್ಪಂದೇನೈತಿ, ಯಾರಪ್ಪಂದೇನೈತಿ, ಯಾರಪ್ಪಂದೇನೈತಿ?
ಕಬ್ಬು ನಮ್ದೈತಿ, ಕಬ್ಬು ನಮ್ದೈತಿ, ಕಬ್ಬು ನಮ್ದೈತಿ.
ರೈತರ ಪಾಲಿಗೆ ಎಲ್ಲರೂ ಸಾತ್ರಪ್ಪ.
ರೈತರೆಲ್ಲ ಕೊಲ್ಲಾತಾರಪ್ಪ. ರೈತರು ಏಳು ದಿವಸ ಆತಿನ ದಾರಿ ಒಳಗೆ ಕುಣಿಸ್ ಕೊಲ್ಲಾತಾರಪ್ಪ. ಮುಖ್ಯಮಂತ್ರಿ ಸತ್ತಪೋ ನಮ್ಮ ಪಾಲಿಗೆ, ನರೇಂದ್ರ ಮೋದಿನೂ ಸತ್ತಪೋ. ಓಟ್ ಹಾಕಿದಕ್ಕೆ ನಮ್ಮ ಚಪ್ಪಲಿ ನಾವ ಬಡಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಒಂದು ಟನ್ ಕಬ್ಬಿಗೆ ಒಂದು ಸಾವಿರ ರೂಪಾಯಿ ಮುಖ್ಯಮಂತ್ರಿ ಕೊಡಲೇಬೇಕು. ಒಂದು ಟನ್ ಕಬ್ಬಿಗೆ ಮುಖ್ಯ ನರೇಂದ್ರ ಮೋದಿ ಒಂದು ಸಾವಿರ ಕೊಡಲೇಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ರೈತ ತಾಯಂದಿರಿಗೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ, ಅನ್ನದಾತರಿಗೆ, ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್. ಕಬ್ಬು ಬೆಳೆಗಾರರನ್ನು ಕೊಲ್ಲುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ಕಬ್ಬು ಬೆಳೆಗಾರರನ್ನು ಬೀದಿಯಲ್ಲಿ ಕುಣಿಸಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ಕಬ್ಬು ಬೆಳೆಗಾರರನ್ನು ಹೊರಬತ್ತನೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಗೆ, ಕಬ್ಬು ಬೆಳೆಗಾರರನ್ನು ಹೊರಬತ್ತನೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ರೈತರ ಅರಿವು ಇಲ್ಲದ ಡಿ ಕೆ ಶಿವಕುಮಾರ್ಗೆ, ರೈತರನ್ನು ಕೊಲ್ಲುತ್ತಿರುವ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರಿಗೆ, ಐದ್ನೂರು ಮಂದಿ ಸಂಸದರಿಗೆ, ಐದ್ನೂರು ಮಂದಿ ಸಂಸದರ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ನಮ್ಮ ರೈತರ ಪಾಲಿಗೆ ಸತ್ರಪೋ. ಬೆಲೆ ನಿಗದಿ ಮಾಡಬಾರಪೋ. ಕಬ್ಬಿನ ಬೆಲೆ ನಿಗದಿ ಮಾಡಿದ ಸರ್ಕಾರಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಒಂದು ಸಾವಿರ ಮುಖ್ಯಮಂತ್ರಿ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಒಮ್ಮೆ ಹತ್ತು ಸಾವಿರ ಕೊಡ್ಲೇಬೇಕು ಅಂತ ಹೇಳ್ರಿ. ಒಂದು ಟನ್ ಕಬ್ಬಿಗೆ ಒಂದು ಸಾವಿರ ಮುಖ್ಯಮಂತ್ರಿ ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಎಷ್ಟ್ ಲಗು ತನಗೆ ಹಾಕಿರು. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್.
ಜಯವಾಗಲಿ, ಜಯವಾಗಲಿ. ಜೈ ಕಿಸಾನ್.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ನಮ್ಮ ಹಕ್ಕಿಗಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾದ್ರೆ ನಮ್ಮ ಹಕ್ಕಿಗಾಗಿ ಅಂದ್ರು. ಯಾತಕ್ಕಾಗಿ ಹೋರಾಟ?
ನಮ್ಮ ಹಕ್ಕಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನಮ್ಮ ಹಕ್ಕಿಗಾಗಿ ಹೋರಾಟ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗೆ
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಕೇಳಬಹುದು. ಇಲ್ಲಿ ಇನ್ನೂ ನಮ್ಮ ತುಕ್ಕಾಂಟಿ ಗ್ರಾಮದ ರೈತರು ಲಕ್ಕಪ್ಪ ಗದಾಡಿ ಅನ್ನೋರು.
ತುಕ್ಕಾನಟ್ಟಿ ಗ್ರಾಮದ ರೈತರು, ಕೋತಾಂಬರಿ ವ್ಯಾಪಾರಸ್ಥರು ಇಪ್ಪತ್ತು ಕಟ್ಟ ಅಕ್ಕಿ ಕೊಟ್ಟಾರ ಇವ್ರಿಗೆ. ಜೋರಾ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ಅವ್ರು ಇಪ್ಪತ್ತು ಕಟ್ಟ ಅಕ್ಕಿ ಕೊಟ್ಟಾರ. ಒಂದು ಡಬ್ಬಿ ಎಣ್ಣೆ ಕೊಟ್ಟಾರು. ಮತ್ತ ಅದೇ ರೀತಿಯಾಗಿ ಎಲ್ಲಪ್ಪ ರಾಣಿಕ್ನವ್ರು ಅವರು ಒಂದು ಕಟ್ಟ ಅಕ್ಕಿ ಕೊಟ್ಟಾರ. ಅವರು ಕೂಡ ಧನ್ಯವಾದಗಳನ್ನ ಹೇಳ್ತೀವಿ.
ಏ ವೇದಿಕೆ ಮೇಲೆ ಎಷ್ಟು ಮಂದಿ ಇದ್ರು ಅದು ಮುರಿತಾರೆ ಏನ್ ಮಾಡವ್ರ?
ಏ ವೇದಿಕೆ ಮ್ಯಾಗ ಕೂತಾರ ಕುಂದ್ರಪ್ಪ, ಕುಂದ್ರ ನೀವು.
ಅದು ನಮ್ಮದ ಕೊಂಡು ತಂದಿಲ್ಲ ಅದನ್ನ. ಕೆಳಗೆ ಇಡ್ರಿ ಉಳಿದ ಮಂದಿ ಎಲ್ಲ ಏನ ಏನ ಆ ಜಾತ್ರೆ ಮಾಡ್ರಿ ಬರ್ಲಿ ಆ ಕಡೆ.
ಏ ತಮ್ಮ ಇಲ್ಲಿ ನೋಡು.
ಅಲ್ರು ಒಟ್ಟ ಅಲ್ಲಿ ಮನ್ಯಾಗ ಗದ್ದಲ ಮಾಡಿದ್ರೆ ಇಲ್ಲೆಲ್ಲ ಮಾಡೋಂಗಿಲ್ಲ, ಇಲ್ಲ ವೇದಿಕೆ ಇರ್ತೈತೆ.
ನೋಡ್ರಿಪ್ಪ, ನಿಮ್ಗೆಲ್ಲಾ ಕಾಲಿಗೆ ಸಾಷ್ಟಾಂಗ ಮಾಡಂದ್ರ ಮಾಡ್ತೀವಿ, ಮುಗಿತ್ ಹೋಗೈತಿ ನಮಗೂ.
ಅಲ್ಲೋ ದೇವ್ರ ನಮಸ್ಕಾರ ಮಾಡ್ದ ಅದತ್ತೆ ಹೆಂಗ ಏನ್ ಅನ್ಸೋದು ಹೇಳ.
ಎದರ ಸಂಬಂಧ ಬ್ಯಾರೆ ಜಿಲ್ಲಾದವ್ರಿಗೆ ಅವಕಾಶ ಕೊಡ್ರಿ.
ಅಲ್ಪ ಅವ್ರ ಕಾಲಿಗೆ ಬಿದ್ದರೆ ನಮ್ಗೆ ಸುಖ ಆಕೈತಿ.
ಏ ತಮ್ಮ, ಸ್ವಲ್ಪ ಕೆಳಗ್ ಕೆಳಗಿಲ್ಲ.
ಒಟ್ಟ ಹೇಳೋದು ಏನ್ ಗತಿ?
ಏ ಮ್ಯಾಗ ಏನ್ ಕೆಲ್ಸ ಐತಿ? ಏ ಮರ, ಅಲ್ಲೆಲ್ಲ ಬೆಳೆ ಎಂತದ್ ಹಾಕಿದ್ರು ನಿಮ್ ಸಲುವಾಗಿ ಹಾಕಿವದನ್ನ ಬಿಸ್ಲಾಗ ತ್ರಾಸ ಆಕೈತಿ, ಮತ್ ಮನ್ಯಾಗ ಬೈತಾರೆ ಹೇಳು. ಏ ಹೇಳ್ರಿ ತಮ್ಮ. ಏ ಯುವಕರೇ, ಏನ್ ನಾವು ತಮ್ಮ ಎಂಬತ್ತು ವರ್ಷ ಆಗೈತೇನ? ಅಲ್ಲಿ ಅಡಿಗೆ ಅದು ನಡು ಹೋಗ್ ನಡಿ, ಸಾಯ್ ಕೂತಿಲ್ಲ.
ಏನ್ ಗುರುಗಳು ಗೌರವ ಬರ್ರಿ, ಬರೋರು ಹಳೆ ಬರ್ರಿ ಅಲ್ಲಿ ಅಂತ ಏನ್ ಮಾಡಿದ್ರಿ ಅದನ್ನ?
ಏ ತಮ್ಮ, ಯುವಕರೆಲ್ಲ ಕೊಂಡ್ರು ಬೇಡ್ರಿ, ಸ್ವಲ್ಪ ಅಡಿಗೆ ಅದು ಮಾಡ್ರಿ, ದೂರಿನ ಜಿಲ್ಲಾದವ್ರು ಬಂದಾರ.
ಏ ನಮ್ಮ ರೈತ ಸಂಘ ಪದಾಧಿಕಾರಿಗಳು, ಲೀಡರ್ಗಳು, ಕೆಲವು ಇಂಪಾರ್ಟೆಂಟ್ ಅಧ್ಯಕ್ಷಗಳನ್ನ, ಜಿಲ್ಲಾ ಅಧ್ಯಕ್ಷ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ, ಉಳಿದ ಕೆಲವು ಜನರು ಬಿಟ್ರೆ ಎಲ್ಲರೂ ಕೂಡ ಕೆಲಸ ಮಾಡ್ರಿ.
ಏ ತಮ್ಮ, ಏ ಏ
ಮಂದಿ ನಾವಿಲ್ಲಿ ಒದರಾತು ನೀವು ಕೂತ್ರಿ ಏನ? ಬರ್ರಿ ಎಲ್ಲರೂ ಇಲ್ಲ.
ಕೆಳಕ್ ತಮ್ಮ, ಕೆಳಕ್ ಕೊಡ್ರಿ, ಕೆಳಕ್ ಕೊಡ್ರಿ, ಕೆಳಕ್ ಕೊಡ್ರಿ. ಕುಡ್ರವ್ರ ಇದ್ರ ಕೊಡ್ರಿ, ಇಲ್ಲ ಹಿಡಿದು ಬಿಡ್ರಿ. ಕಾನ್ಕೊಂಡವ್ರ ಮ್ಯಾಗ್ ಬರ್ರಿ, ಕಡೆ ಇಡ್ರಿ, ಮ್ಯಾಗ್ ಕೊಡ್ರಿ. ಕಡೆ ಕಾಲ್ ನೋವಿದ್ರ ಮ್ಯಾಗ್ ಕೊಡ್ರಿ, ಮ್ಯಾಗ್ ಕೊಡ್ರಿ. ಕಾಲ್ ನೋವು ಇರ್ತಾರ ಮ್ಯಾಗ್ ಕೊಡ್ರಿ, ಪಾಪ ಮಾಡ್ಕೋಬೇಡ್ರಿ. ಏ ತಮ್ಮ, ಇಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಊಟಕ್ಕೆ ಹೋಗೋರಿಗೆ ಅವಕಾಶ ಮಾಡಿಕೊಡ್ರಿ, ಸ್ವಲ್ಪ ದಾರಿ ಬಿಡ್ರಿ ಊಟಕ್ಕೆ ಹೋಗೋರಿಗೆ. ಸರಿ, ಈ ಕಡೆ ಒಳಗಡೆ ಹಿರಿಯರ ಇರ್ಲಿ ಇರ್ಲಿ, ಯಾವ್ದು ಗದ್ದಲ ಆಗುದ. ಸ್ವಲ್ಪ ಊಟಕ್ಕೆ ಹೋಗೋರಿಗೆ ಅವಕಾಶ ಮಾಡಿಕೊಡ್ರಿ, ಊಟ ಮಾಡ್ಲಿ. ಏ ತಮ್ಮ, ಇಲ್ಲಿ ದಾರಿಗಿನ ಸರಿತೀರಿ ದಯವಿಟ್ಟು ಸರಿ ಈ ಕಡೆ ಸರಿ ಈ ಕಡೆ.
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಅಂಗಿ ಅಂಗಿ ಒಟ್ಟ ಹಾಕಂಗಿಲ್ಲ, ಗಾಳಿ ಬರ್ಬಾರ್ದು ಹಂಗ.
ಲಕ್ಷ್ಮಣ್ ಆಲಕರು ಡೊಳೇಶ್ವರದವ್ರು ಒಂದ್ ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಾರ, ಜೋರ ಚಪ್ಪಾಳೆ ಶ್ರೀಶೈಲನ.
ಕಳೀರಿ ಆರಾಮ್ಸರಿ. ಏ ಕೂಡ್ರಿ ಕೂಡ್ರಿ, ತೆಳಗ ತೆಳಗ್ ಕುಂಡ್ರೆ ಸಾಯ್ತೀರಿನ? ಹಿಂದರ ಕುಂಡ್ರಿ, ತೆಳಗರ ಕುಂಡ್ರಿ, ಕೂಡ್ರು.
ಏ ಏ ತಮ್ಮ, ಏ ತಮ್ಮ, ಆಯ್ ಸರ್,
ಇನ್ನೊಂದ್ ಸ್ವಲ್ಪ ಸರ್ ಕುಂಟಾರ ಈ ಕಡೆ ಸರಿಪ್ಪ, ಇನ್ನೊಂದ್ ಸ್ವಲ್ಪ ಸರಿ, ಇನ್ನೊಂದ್ ಸ್ವಲ್ಪ ಸರಿ,
ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ, ದಯವಿಟ್ಟು ಬ್ಯಾರಿಕೇಡ್ದಾಗ ಇದ್ದವ್ರು ಹೊರಗೆ ಕಳ್ಸಿ.
ಸರಿ ಈ ಕಡೆ ಸರ್ಕೋರಿ.
ಕೈ ಮುಗಿತಿ, ನೀವೇ ಸರಿ, ಅವ್ರ ಕಡೆ ಹೇಳ್ಸ್ಕೋಬೇಡ.
ಏ ಇಲ್ಲಿ ಒಂದು ಹಾವು ಪಾರ ಐವತ್ತು, ಇಲ್ಲಿ ಹಾವ ನಾ ಅಂತ ಪಾರ ಐವಲ್ಲ. ಡಿ ಎಸ್ ಪಿ ಸಾಹೇಬ್ ಪಾಯ್ ಬಂದ್ರೆ ಸಾಹೇಬ್ರು ಹಂಗ ಹೊಂಟದ್ರ ಹಾದಿಲ್ಲ ಅವ್ರಿಗೆ ಅವ್ರಿಗೂ ಬಿಡಬಾರಿ ಅಂತ ಅಕ್ಕಾರ ಹೇಳ. ಹಾದಿ ಬಿಡ್ರಿ, ವಾರಿ ಆಗ್ಲಿ.
ಒಟ್ಟ ಇಲ್ಲ, ಕೊಡ್ರಿ, ನೀವು ಕೊಡ್ರಿ, ಕೊಡ್ರಿ, ನೀವು ಕೊಡ್ರಿ.
ತಳಕೂಡ್ರಿ, ತಳಕೂಡ್ರಿ, ತಳಕೂಡ್ರಿ.
ಏ ತಮ್ಮ ಸುರೇಶಣ್ಣ ಬರ್ರಿ.
ನಾ ಬಂದಾರ ಅಲ್ಲೋ ಬಾಳಿ ಸಿಪ್ಪಿ ಎಲ್ಲ ಕಾಲ ಊದ್ರ ತೆಗೆದು ಹೊರಗೆ ಇರ ನೋಡ್ನು.
ಏ ತಮ್ಮ, ಕೆಳಗಿಳಿರಿಲ್ಲ, ಕೊಡ್ರಿ ಈ ಕಡೆ.